ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಚಾನಲ್ಗೆ ಸ್ವಾಗತ. ನಾನು ಏನು ಮಾಡ್ತಾಯಿದ್ದೀನಿ ಇವತ್ತಂದರೆ, ಸ್ವಲ್ಪ ಅನ್ನ ಮಿಕ್ಕಿದೆ ರಾತ್ರಿ ಅನ್ನ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಇದನ್ನು ಪಕೋಡ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಚಿಲ್ಲಿ ಪೌಡ್ರ್ ಇಟ್ಕೊಂಡಿದ್ದೀನಿ. ಚಿಲ್ಲಿ ಪೌಡ್ರೆಲ್ಲ ಗರಂ ಮಸಾಲ ಪೌಡ್ರ್ ಹಾಕ್ತೀನಿ ಒಂದು ಚಮಚದಷ್ಟು ಅನ್ನದ ಪಕೋಡ ಮಾಡೋಕ್ಕೆ. ಗರಂ ಮಸಾಲ ಪೌಡ್ರ್ ಹಾಕಿದ್ದೀನಿ. ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ತೀನಿ. ಲಿಂಬೆಹಣ್ಣು ಒಂದು ಅರ್ಧ ಹೋಳಷ್ಟು, ಅಂದರೆ ಲಿಂಬೆಹಣ್ಣು ನೀವು ಬೇಕಾದರೆ ಹಾಕೊಬೋದು, ಇಲ್ಲಾಂದರೆ ಇಲ್ಲ, ಆಪ್ಷನಲ್ಲಿ. ನಾನು ಸ್ವಲ್ಪ ಹುಳಿ ಇರಲಿ ಅಂತ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ. ಇವಾಗ ಉಪ್ಪು ಹಾಕೊಳ್ಳೋಣ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಬೇಕು. ನಾನು ಇಷ್ಟು ಅನ್ನ ಇದೆ, ಇಷ್ಟು ಹಾಕ್ತೀನಿ. ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಮಾಡಿಲ್ಲ ಅಂದರೆ ಇಷ್ಟು ಅನ್ನ ವೇಸ್ಟ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್, ಈ ಥರ ಕಲಿಸ್ಕೊಂಡಿದ್ದೀನಿ. ಮತ್ತೇನು ಹಿಟ್ಟೆಲ್ಲ ಹಾಕಿಲ್ಲ ನಾನು, ಅನ್ನ ಮಾತ್ರ ಹಾಕಿದ್ದು. ಅಕ್ಕಿಟ್ಟು ಕಡಲೆ ಹಿಟ್ಟು ಯಾವುದು ಹಾಕಿಲ್ಲ, ಅನ್ನದಿಂದನೇ ಮಾಡ್ತಾಯಿರೋದು. ನಮ್ಗೆ ಯಾವ ಥರ ಬೇಕೋ ಆ ಥರ ಹಾಕೊಬೋದು ಎಣ್ಣೆ ಒಳಗೆ. ಎಣ್ಣೆ ಕಾಯ್ದಿದೆ ಇವಾಗ. ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೋಬೋದು, ಇಲ್ಲ ಈ ಥರ ಹಿಂಗೆ ಬೇಕಾದ್ರೆ ಮಾಡ್ಕೋಬೋದು. ಈ ಥರ ನಮ್ಗೆ ಯಾವ ಥರ ಬೇಕೋ ಆ ಥರ. ಎಣ್ಣೆ ಒಳಗೇನು ಬಿಚ್ಚೋಗೋದಿಲ್ಲ ಅದು. ನಾನು ಈ ಥರ ಮಾಡಿ ಹಾಕ್ಕೊತ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತು ಅನ್ನನೂ ವೇಸ್ಟ್ ಆಗೋಲ್ಲ, ತಿನ್ನೋದಕ್ಕೂ ತಿಂಡಿ ಚೆನ್ನಾಗಿರುತ್ತೆ. ಈ ಥರ ಸಂಜೆ ಟೀ ಕುಡಿಯೋ ಟೈಮ್ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ನಿಮ್ಮ ಸಪೋರ್ಟ್ ನನಗೆ ಬೇಕು. ನೋಡಿ, ಬಿಚ್ಚಿ ಹೋಗ್ತಾ ಇಲ್ಲ, ತುಂಬ ಚೆನ್ನಾಗಿದೆ. ಚೆನ್ನಾಗಿ ಬೇಯಬೇಕು ಸ್ವಲ್ಪ.
ಮನೆಯಲ್ಲಿರೋವಂಥ ಐಟಮಲ್ಲೇ ಮಾಡಿರೋದು. ಗರಿ ಗರಿಯಾಗಿ ಬರುತ್ತೆ, ಅಷ್ಟೊಂದು ಗರಿಯಾಗಿ ಬರೋಲ್ಲ, ಗರಿ ಗರಿ ಇರಲ್ಲ ಅದು ಅನ್ನ ಆಗಿರೋದ್ರಿಂದ. ಅಂದರೆ ತುಂಬ ಟೇಸ್ಟಾಗಿರುತ್ತೆ ಈ ಥರ ಮಾಡಿದ್ರೆ. ಚಿತ್ರಾನ್ನ ಅದು ಇದು ಮಾಡಿ ಮಾಡಿ ಬೇಜಾರಾಗಿರುತ್ತೆ, ಚಿತ್ರಾನ್ನ ಪುಳಿಯೋಗರೆ ತಿಂದು ಈ ಥರ ಒಂದು ಸರಿ ಮಾಡ್ಕೊಂಬಿಟ್ರೆ ಉಳಿದಿರೋ ಅನ್ನದಲ್ಲಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ. ಸ್ವಲ್ಪ ಚೆನ್ನಾಗಿ ಬೇಯಲಿ. ನಾನು ಯಾವಾಗಾದರೂ ಅನ್ನ ಮಿಕ್ಕಿದ್ರೆ ಇದೇ ಥರ ಮಾಡೋದು. ಸ್ವಲ್ಪ ಅನ್ನ ಎಲ್ಲ ಮಿಕ್ಕಿದ್ರೆ ವೇಸ್ಟ್ ಮಾಡಲ್ಲ, ಹೀಗೆ ಮಾಡಿ ತಿಂದ್ಬಿಡೋದು, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್, ಆಯಿತು. ಈ ಥರ ಬೇಯಬೇಕು ಚೆನ್ನಾಗಿ. ನಾನೆಲ್ಲ ತಗೊತ ಇದ್ದೀನಿ ಈ ಥರ. ತುಂಬ ಚೆನ್ನಾಗಿ ಬಂತು ನೋಡಿ. ಇವಾಗ ಇದೆಲ್ಲ ನಾನು ಇದೇ ಥರ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಅನ್ನದ ಪಕೋಡ ಚೆನ್ನಾಗಿ ಬಂದಿದೆ, ಈ ಥರ ಬಂದಿದೆ. ಎಣ್ಣೆ ಚೆನ್ನಾಗಿ ಕಾದಾಗ ಹಾಕಿ, ಇಲ್ಲಾಂದರೆ ಬಿಚ್ಕೊಂಡ್ಬಿಡುತ್ತೆ. ಮತ್ತು ಈ ಪಕೋಡಕ್ಕೆ ನಾನು ಗರಂ ಮಸಾಲೆ ಪೌಡ್ರ್ ಹಾಕಿದ್ದೀನಿ. ಚಿಲ್ಲಿ ಪೌಡ್ರ್ ಹಾಕಿಲ್ಲಲ್ಲ, ಖಾರ ಹಾಕಿಲ್ಲ ಅಂದ್ಕೊಂಬಿಡ್ರಿ. ಗರಂ ಮಸಾಲೆ ಪೌಡ್ರಲ್ಲಿ ಸ್ವಲ್ಪ ಖಾರ ಮಿಕ್ಸ್ ಇತ್ತು, ರೆಡ್ ಚಿಲ್ಲಿ ಪೌಡ್ರ್ ಮಿಕ್ಸ್ ಇತ್ತು, ಅದಕ್ಕೆ ಮತ್ತು ನಾನು ಖಾರ ಹಾಕಿಲ್ಲ. ಮತ್ತು ಇದು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಈ ಥರ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.